ನಮಸ್ಕಾರ ಎಲ್ಲರಿಗೂ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹಿಂದಿ ಕರ್ಣ ಫ್ಲಾಪ್, ಆದರೆ ಕನ್ನಡ ಕರ್ಣ ಹಿಟ್ ಆಗಿದ್ದೇಗೆ? ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಹಿಂದಿ ಚಾನಲ್ನಲ್ಲಿ ಬಂದಿದ್ದ ರಾಜ ಬೇಟ ಸೀರಿಯಲ್ ಮತ್ತೆ ಈಗ ಕನ್ನಡದಲ್ಲಿ ಬರುತ್ತಿರುವ ಕರ್ಣ ಎರಡರ ಕತೆಗಳಲ್ಲಿ ತುಂಬ ಹೋಲಿಕೆ ಇದೆ. ಆದರೆ ಒಂದೇ ಸ್ಟೋರಿ ಪ್ಯಾಟರ್ನ್ ಇದ್ದರೂ ರಾಜ ಬೇಟ ಫ್ಲಾಪ್ ಆಯಿತು, ಕರ್ಣ ಕೇವಲ ಕೆಲವು ವಾರಗಳಲ್ಲಿ ಸೂಪರ್ ಹಿಟ್ ಆಯಿತು. ಹಾಗಾದರೆ ಕಾರಣವೇನು? ಒಂದೊಂದಾಗಿ ನೋಡೋಣ. ಏನಂದರೆ, ಫಸ್ಟು ಜನರ ಮನಸ್ಸಿಗೆ ತಟ್ಟಿದ ಭಾವನೆ ಏನಂದರೆ, ಹಿಂದಿ ರಾಜ ಬೇಟ ಜನರಿಗೆ ಸಾಮಾನ್ಯ ಫ್ಯಾಮಿಲಿ ಡ್ರಾಮಾ ಆಗಿ ಕಾಣಿಸ್ತಿತ್ತು. ಆದರೆ ನಮ್ಮ ಕನ್ನಡದ ಕರ್ಣ ಸೀರಿಯಲ್ ಬಂದಮೇಲೆ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ, ನಮ್ಮ ಭಾವನೆ ಎಲ್ಲವೂ ಬೆರೆತು ಬಂದಿದೆ. ಡೈಲಾಗ್ಗಳು ನಿಜವಾದ ಭಾವನೆ ಹೊಂದಿವೆ. ಹಾಗೆ ಕನ್ನಡ ಪ್ರೇಕ್ಷಕರಿಗೆ ಇದು ತಮಗೇ ಆಗಿರೋ ಕಥೆಯೇನೋ ಅಥವಾ ತಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುತ್ತಿರುವ ಸನ್ನಿವೇಶವೇನೋ ಎಂಬಂತೆ ಭಾಸವಾಯಿತು. ಇದಕ್ಕೆ ಕಾರಣ ನೈಜ ನಟನೆ ಹಾಗೂ ಪಾತ್ರಗಳು ಈ ಕತೆಗೆ ಜೀವ ತುಂಬಿದ್ದು. ಹೀರೋನ ಬಲವಾದ ಪಾತ್ರಕ್ಕೆ ಬಂದರೆ, ಕರ್ಣ ಸೀರಿಯಲ್ನ ಹೀರೋ ಶಾಂತ, ಗಂಭೀರ, ಆದರೂ ಬಲಿಷ್ಠನಾಗಿರುತ್ತಾನೆ. ಅವನು ಒಳ್ಳೆಯವನು, ಆದರೆ ದುರ್ಬಲನಲ್ಲ. ಅಂತರಂಗದ ನೋವು ಅವನ ಕಣ್ಣುಗಳಲ್ಲಿ ಕಾಣಿಸುತ್ತದೆ. ಆದರೆ ಹಿಂದಿ ರಾಜ ಬೇಟ ಸೀರಿಯಲಲ್ಲಿ ಹೀರೋ ತುಂಬ ಸೌಮ್ಯ, ಎಲ್ಲರಿಗೂ ತ್ಯಾಗ ಮಾಡುವವನು. ಅವನು ಅಷ್ಟು ಬಲಿಷ್ಠನಾಗಿ ಇರುವುದಿಲ್ಲ. ಕರ್ಣನ ಪಾತ್ರಕ್ಕೆ ಬಂದರೆ ಧೈರ್ಯ, ಗೌರವ, ನಿಲುವು ಎಲ್ಲ ಇದೆ. ಹಾಗೆ ದೃಶ್ಯ ಮತ್ತು ನಿರ್ಮಾಣಕ್ಕೆ ಬಂದರೆ, Karna serial visually top class ಆಗಿದೆ. ಕ್ಯಾಮ್ರಾ ವರ್ಕ್, ಮ್ಯೂಸಿಕ್, ಲೈಟಿಂಗ್ಸ್ ಎಲ್ಲವೂ ಸಿನಿಮಾ ರೀತಿ ಇದೆ. ಪ್ರತಿ ಎಪಿಸೋಡ್ನಲ್ಲೂ ಒಂದು ಎಮೋಷ್ನಲ್ ಹುಕ್ ಇರುತ್ತದೆ. ಆದರೆ ಹಿಂದಿ ರಾಜ ಬೇಟ ಸಾಮಾನ್ಯ ಸೀರಿಯಲ್ ಮಾದರಿಯಲ್ಲೇ ನಿಂತು ಹೋಯಿತು. ಬೇಸರ ಹುಟ್ಟುವಂತಿತ್ತು. ನಾಯಕನ ನಿರಂತರತೆ. ಕರ್ಣ ಸೀರಿಯಲ್ನಲ್ಲಿ ಅದೇ ಹೀರೋ ಮೊದಲಿನಿಂದಲೂ ಇದ್ದಾನೆ, ಮುಂದೆಯೂ ಇರುತ್ತಾನೆ. ಅವರ ಅಭಿನಯ, ಧ್ವನಿ, ಕಣ್ಣಿನ ಎಕ್ಸ್ಪ್ರೆಷನ್ ಪಾತ್ರಕ್ಕೆ ಪೂರಕವಾಗಿದೆ. ಆದರೆ ಹಿಂದಿಯ ರಾಜ ಬೇಟ ಸೀರಿಯಲಲ್ಲಿ ಹೀರೋ ಬದಲಾಗುತ್ತಾ ಹೋದ. ಒಮ್ಮೆ ಮುಖ ಬದಲಾಗಿದ್ರೆ ಜನರ ಎಮೋಷನ್ ಕನೆಕ್ಷನ್ ಕಡಿತವಾಗುತ್ತದೆ. ಇದು TRP ಕುಸಿತಕ್ಕೆ ಮುಖ್ಯ ಕಾರಣವಾಗುತ್ತದೆ.
ಸಂಭಾಷಣೆಗಳಲ್ಲಿ ನೈಸರ್ಗಿಕತೆ. ಕರ್ಣ ಸೀರಿಯಲ್ನ ಸಂಭಾಷಣೆಗಳು ಸರಳ ಮತ್ತು ನೈಜ. ಜನರು ನಿಜ ಜೀವನದಲ್ಲಿ ಹೇಗೆ ಮಾತಾಡ್ತಾರೋ ಹಾಗೆ. ಹಿಂದಿ ಆವೃತ್ತಿಯ ಡೈಲಾಗ್ಗಳು ಅತಿ ನಾಟಕೀಯವಾಗಿದ್ದವು, ಪುಸ್ತಕದಂತಾಗಿತ್ತು. ಭಾಷೆಯ ತೇವ, ಸಂವೇದನೆ ಅದೇ ಸೀರಿಯಲ್ಗೆ ಜೀವ ಕೊಡುತ್ತದೆ. ಸಂಭಾಷಣೆಗಳ ನೈಸರ್ಗಿಕತೆಗೆ ಬಂದರೆ, ಕರ್ಣ ಸೀರಿಯಲ್ನ ಸಂಭಾಷಣೆಗಳು ಸರಳ ಮತ್ತು ನೈಜ. ಜನರು ನಿಜ ಜೀವನದಲ್ಲಿ ಹೇಗೆ ಮಾತಾಡ್ತಾರೋ ಹಾಗಿದೆ. ಇನ್ನು ಹಿಂದಿ ಆವೃತ್ತಿಯ ಡೈಲಾಗ್ಗಳು ಅತಿ ನಾಟಕೀಯವಾಗಿದ್ದವು, ಪುಸ್ತಕದಂತಿತ್ತು. ಭಾಷೆಯ ಸ್ವಾದ, ಸಂವೇದನೆ ಅದೇ ಸೀರಿಯಲ್ಗೆ ಜೀವ ಕೊಡುತ್ತದೆ. ಕಥೆಯ ಅರ್ಥ ಮತ್ತು ಭಾವನೆ. ಕರ್ಣ ಸೀರಿಯಲ್ ಪ್ರತಿಯೊಂದು ಎಪಿಸೋಡ್ನಲ್ಲೂ ಒಂದು ನೈತಿಕ ಸಂದೇಶ ಕೊಡುತ್ತದೆ. ಸತ್ಯ, ಧರ್ಮ, ಆತ್ಮಗೌರವದ ಬಗ್ಗೆ. ಆದರೆ ರಾಜ ಬೇಟಾ ಮಧ್ಯದಲ್ಲಿ ಸಾಸ್ ಬಹು ಧಾರಾವಾಹಿಯಾಗಿ ಮಾರ್ಪಟ್ಟಿತು. ಕಥೆಯ ಸೊಗಸು ಕಳೆದು ಹೋಯಿತು. ಕರ್ಣ ಆದರೆ ಕಥೆಯ ಮೂಲ ಉದ್ದೇಶದಿಂದ ದೂರ ಹೋಗಲಿಲ್ಲ. ಇನ್ನು ಪ್ರಚಾರ ಮತ್ತು ಕುತೂಹಲಕ್ಕೆ ಬಂದರೆ, ಕರ್ಣ ಪ್ರಾರಂಭ ಆಗೋದಕ್ಕೂ ಮುಂಚೆ ದೊಡ್ಡ ಮಟ್ಟದ ಪ್ರಚಾರ ನಡೆಯಿತು. ಟೀಸರ್ಗಳು, ರೀಲ್ಗಳು, ಪೋಸ್ಟರ್ಗಳು ಎಲ್ಲ ಕಡೆ ವೈರಲ್. ಜನರಲ್ಲಿ ಕುತೂಹಲ ಹುಟ್ಟಿತು, ಈ ಕರ್ಣ ಕತೆ ಹೇಗಿರಬಹುದು ಅಂತ. ಆದರೆ ರಾಜ ಬೇಟಾ ಸೀರಿಯಲ್ ಪ್ರಚಾರವೇ ಇರಲಿಲ್ಲ. ಜನರಿಗೆ ತಿಳಿಯದೆ ಸೀರಿಯಲ್ ಮುಗಿದು ಹೋಯಿತು. ಕಥೆಯ ವೇಗ ಮತ್ತು ಹಿಡಿತಕ್ಕೆ ಬಂದರೆ, ಕರ್ಣ ಕತೆ ವೇಗದಲ್ಲಿ ಸಾಗುತ್ತಿದೆ. ಪ್ರತಿಯೊಂದು ಎಪಿಸೋಡ್ ಕೂಡ ಮುಂದಿನದನ್ನು ನೋಡಬೇಕು ಅನ್ನಿಸುತ್ತದೆ. ಹಿಂದಿ ಆವೃತ್ತಿಯಲ್ಲಿ ಅತಿಯಾದ ಸೀನ್ಗಳು, ಅಸಂಬದ್ಧ ಟ್ವಿಸ್ಟ್ಗಳು, ಬೋರಿಂಗ್ ಆಯಿತು. ಇಂದಿನ ಪ್ರೇಕ್ಷಕರು ಫಾಸ್ಟ್ ಮೂವಿಂಗ್, ಎಮೋಷನಲ್ ಕಂಟೆಂಟ್ ಇರಬೇಕು, ಅದನ್ನು ಕರ್ಣ ಕೊಡ್ತಾ ಇದೆ. ಕಥೆಯ ಅಳಿವು ಮತ್ತು ಪುನರ್ರೂಪ. ರಾಜ ಬೇಟಾ ಸೀರಿಯಲ್ಲಲ್ಲಿ ಆದರ್ಶ ಪುತ್ರ ಎಂಬ ಧಾರಣೆಯನ್ನು ಆಧುನಿಕ ರೀತಿಯಲ್ಲಿ ತೋರಿಸಲು ಯತ್ನಿಸಿದ್ರು. ಆದರೆ ಅದು ಕನೆಕ್ಟ್ ಆಗಲಿಲ್ಲ. ಆದರೆ ಕರ್ಣ ಸೀರಿಯಲ್ಗೆ ಬಂದರೆ ಅದೇ ಧಾರಣೆಯನ್ನು ಧರ್ಮ ಮತ್ತು ಗೌರವದ ಕಥೆಯಾಗಿ ರೂಪಿಸಿತು. ಜನರ ಮನಸ್ಸಿಗೆ ಅದು ನೇರವಾಗಿ ತಟ್ಟಿತು. ಅಸಂಬದ್ಧ ಟ್ವಿಸ್ಟ್, ಕತೆ ಹಾಳಾದ ಕ್ಷಣ. ಹಿಂದಿ ರಾಜ ಬೇಟಾ ಧಾರಾವಾಹಿಯಲ್ಲಿ ನಾಯಕಿ ಅಚಾನಕ್ ಸತ್ತಂತೆ ತೋರಿಸಿ, ಅವಳ ಆತ್ಮ ಇನ್ನೊಬ್ಬ ಮಹಿಳೆಯ ದೇಹಕ್ಕೆ ಸೇರುತ್ತದೆ ಎಂಬ ಅಸಂಬದ್ಧ ಟ್ವಿಸ್ಟ್ ನೀಡಿದರು. ಪ್ರೇಕ್ಷಕರು ಅಚ್ಚರಿಗೊಂಡರು. ಇದು ಕುಟುಂಬ ಕಥೆಯಾ ಅಥವಾ ಭೂತ ಕಥೆಯಾ ಎಂದು ಕೇಳುವ ಮಟ್ಟಿಗೆ ಹೋಯಿತು.
ಆ ಟ್ವಿಸ್ಟ್ನಿಂದ ಸ್ಟೋರಿ ಲಾಜಿಕ್ ಮತ್ತು ಎಮೋಷನ್ ಎರಡೂ ಬ್ರೇಕ್ ಆಯ್ತು. ಆದರೆ ಕನ್ನಡ ಕರ್ಣ ಧಾರಾವಾಹಿಯಲ್ಲಿ ಇಂಥ ಅಸಂಬದ್ಧತೆಯ ಟ್ವಿಸ್ಟ್ ಇರುವುದಿಲ್ಲ ಎಂದು ಭಾವಿಸುತ್ತೇನೆ. ಇಲ್ಲಿ ಕತೆ ಸರಳವಾಗಿ, ಭಾವನಾತ್ಮಕವಾಗಿ ಮತ್ತು ಅರ್ಥಪೂರ್ಣವಾಗಿ ಸಾಗುತ್ತಿದೆ. ಅಂತಿಮವಾಗಿ ಹೇಳಬೇಕಾದರೆ, ಇದು ಕೇವಲ ಭಾಷೆಯ ವ್ಯತ್ಯಾಸ ಅಲ್ಲ. ಇದು ಭಾವನೆ, ನಿರ್ವಹಣೆ ಮತ್ತು ಜನರ ಜೊತೆಗಿನ ಸಂಪರ್ಕದ ವ್ಯತ್ಯಾಸ. ರಾಜ ಬೇಟಾಗೆ ಕತೆ ಇತ್ತು, ಆದರೆ ಜೀವವಿರಲಿಲ್ಲ. ಕರ್ಣ ಅದೇ ಕತೆಗೆ ಜೀವ ಕೊಟ್ಟಿದೆ, ಸಂಸ್ಕೃತಿ, ಧರ್ಮ ಮತ್ತು ಮನದ ಭಾವನೆ ಸೇರಿಸಿ. ಆದ್ರೆ ಅದಕ್ಕಾಗಿಯೇ ಹಿಂದಿ ಕರ್ಣ ಫ್ಲಾಪ್, ಕನ್ನಡದ ಕರ್ಣ ಬ್ಲಾಕ್ಬಸ್ಟರ್ ಹಿಟ್. ನಿಮಗೆ ಏನನ್ನಿಸುತ್ತೆ? ಇಂದಿನ ಕಾಲದಲ್ಲಿ ಕನ್ನಡ ಧಾರಾವಾಹಿಗಳು ಹಿಂದಿ ಶೋಗಳಿಗಿಂತ ಹೆಚ್ಚು ಪ್ರೇಕ್ಷಕರ ಮನ ಗೆದ್ದಿವೆಯಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.